ಕಣ್ಣು ಕಣ್ಣು ಮಿಟುಕಿಸ್ತಾ ಇಲ್ಲ ಅಮ್ಮ ಅವನು. ಸಪ
ಯಾರಲ್ಲ ಇವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ Makeup ಹಾಕೊಂಡು.
ನೋಡಿ ಇಲ್ಲಿ ಹನ್ನೆರಡು ಗಂಟೆ ಎಲ್ಲ ರೆಡಿ ಆಗ್ತಾರೆ ಫ್ರೆಂಡ್ಸ್.
ಏನು ರೆಡಿ ಆಗಿಲ್ಲ ಅಂತ.
ಹನ್ನೆರಡು ಗಂಟೆಗೆ ಹೋಗಿ ಸ್ನೋ ಸ್ನೋ ಪೌಡ್ರು ಎಲ್ಲ ಹಾಕ್ಕೊಂಡಿದ್ದಾಳೆ.
ಮುಖ ತೊಳ್ಕೊಂಡು ಅಂತ ಮುಖ ತೊಳ್ಕೊಂಡು ಬಂದಿದ್ದೆ ಅಷ್ಟೇ.
ಎವ್ರಿ ಬರ್ತ್ಡೇ ನಿಂಗೆ ಡಿಫ್ರೆಂಟ್ ಕೇಕ್ ಇರುತ್ತೆ.
ಯಾರು ಹೇಳು ನಾನು special. See the thing is, ನಾನು ಫಸ್ಟೇ ಸ್ವೀಟ್ ತಿನ್ನಲ್ಲ, ಅದರಲ್ಲಿ ರಸಮಲೈ ಅಂತೆ. But still I guessed it right.
Because ನೀನು ಅಲ್ಲಿ ನೋಡಿದ್ದು, ಅಲ್ಲಿ
ಓದ್ಬಿಟ್ಟು.
ಮತ್ತು ನೀನೇನಂದೆ, ನಾನು ನೋಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾ ಇಲ್ವಾ?
ನೋಡಿಬಿಟ್ಟು
ನಾನು ನೋಡಿದೆ.
ನಾನು ನೋಡಬೇಡ ಅಂತ ಹೇಳ್ದೆ ತಾನೆ ನಿಂಗೆ specific.
See I did not see it ಆಯಿತಾ. ಏನು ಇದು ಕ್ಯಾಂಡಲ್ದು ಇದೆಲ್ಲ ಇತ್ತಲ್ಲ, ಅದನ್ನ ಆಚೆ ತೆಗೆಯೋಣ. ಇಲ್ಲಿ ನೋಡಿದೆ ಕ್ಯಾಂಡಲ್ ಗೋಲ್ಡ್ ಅಂತ ಇತ್ತು. ಸರಿ ಎಲ್ಲೋ ಗೋಲ್ಡ್ ಅಂತಿದೆಯಂತ ಹುಡ್ಕೋಣ ಅಂತ ಹುಡುಕ್ದೆ. ಆಮೇಲೆ ನೋಡ್ತೀನಿ ಅಲ್ಲಿ ರಸ್ಮಲೈ ಅಂತಿತ್ತು. ರಸ್ಮಲೈ ಏನಕ್ಕೆ ತರಿಸಿರ್ತಾನೆ ಇವನು ಅಂತ ಅಂದ್ಕೊಂಡೆ. ಬಟ್
ರಸ್ಮಲೈ ಕೇಕ್ ಇರುತ್ತೆ ಅಂತ ಗೊತ್ತಿರಲಿಲ್ಲ.
no no I knew when I read that I got to know, oh rasmalai cake ಇದು ಅಂತ. ಬಟ್ ಯಾವುದಿದು ಫಸ್ಟ್ ಆಫ್ ಆಲ್? ಈ ಕಂಪನಿ ಯಾವುದು?
ಚರ್ಚ್ ಸ್ಟ್ರೀಟ್ ಅಂತ ತರಿಸಿದ್ದು. I mean
church ಸ್ಟ್ರೀಟಿಂದನಾ?
ನಾನು ದಾರಿಯಲ್ಲಿ ಬರ್ತಾ ತಗೊಂಬಂದೆ.
ವೈ ಮಖ ನಾನೇ ಒಳಗಡೆಯಿಂದ
ನಾನು ಆರ್ಡರ್ ಮಾಡಿದ್ದು ಅವಳೇ ಎತ್ಕೊಂಡಿದ್ದು.
ಇವನು ತೊಗೊಂಡು ಬಂದ ಇದು ನೀವಲ್ಲ.
ಅನ್ಸೋದು ನಾನು,
ಇಲ್ಲ
ನಾನೇ ಅನ್ಸಿರೋದು.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ನೋ,
ಅಕ್ಕ, ಪಕ್ಕದವ್ರು ಅನ್ಸ್ಬೇಕು, ಉಫ್ ಅನ್ಬೇಕು ನೀವು ಸೈಲೆಂಟಾಗಿ.
ನಾನೇ ಅಂಟಿಸ್ಕೊಂತ
Make a wish and do the woof.
Do the ಉಫ್ ಅಂತೆ.
Happy birthday to you, happy birthday to you, happy birthday dear Archana, happy birthday to you.
Thank you.
Okay, ನೀವು eat first.
How can I eat first? It's my birthday. I can eat first.
First ಅಪ್ಪಂಗೆ ಕೊಡಬೇಕು, ಅಮ್ಮಂಗೆ ಕೊಡಬೇಕು.
ನಾನು ಕೊಡ್ತೀನಿ. ಏ this fellow.
Hanumantha.
ಅಮ್ಮ ಫೋಟೋಸ್ ತೆಗಿಯಮ್ಮ.
ಏ ಬರೋಣ.
ತೆಗಿತಾ ಇದೆಯಾ?
ಇಲ್ಲ.
ಫೋಟೋ ತೆಗಿ. ಅವು ಅವಳು
ವಿಡಿಯೋ ಕಾಲ್. ಹಾಯ್ ಅಶ್ವಿನಿ. ಅವಳು ಇದು
ತಿನ್ಸ್ಬೇಕಾ
ತಿನ್ಸು.
ಕೇಕ್?
ವೇಟ್ ವೇಟ್.
ಅವಳು ಅಂತದಲ್ಲಿ ಕೊಡಿಲಿ.
ಕೇಕ್ ಕೇಕ್ ತೋರ್ಸು.
ಆ ಅಂತೆ.
ಕೇಕ್ ತೋರ್ಸು.
ಕೇಕ್ ನೋಡಿಲ್ಲಿ, ಎಂತ ಕೇಕ್ ಗೊತ್ತಾ ಇದು?
ಕೇಳು, ಗೆಸ್ ಮಾಡಿ ಕೇಳು.
Guess the cake. ಇಷ್ಟು ಅಲ್ಲ.
ಯೆಲ್ಲೋ ಕಲರ್ ಕಾ.
ಬೇಗ ಬೇಗ ಬೇಗ.
ಸಂಡೇ ಇಟ್ಟಿದ್ದ ಕಾಸ್ಟ್ಲಿ.
ನೀನ್ ನೀನ್ ನಾನು ನಾನು ಫಸ್ಟ್. ಏಯ್,
ನಾನು ಆಯ್ತು ಆಯ್ತು, ಫಸ್ಟ್ ತಿನ್ನಿಸ್ತೀನಿ ತಿನ್ನಿಸ್ತೀನಿ.
ಏನಿಲ್ಲ, ತಿನ್ಲೇಬೇಕು ತಿನ್ಲೇಬೇಕು ತಿನ್.
ಇರ್ಬೇಕು.
ಹ್ಞೂ, ಅಕ್ಕನ ಬರ್ಡೇ.
ಅಯ್ಯೋ.
ಕಮ್ ಕಮ್ ಕಮ್, ನಾನು ತಿನ್ನಿಸ್ತೀನಿ ಬಿಡು.
ಇವ್ರು ನೋಡಿ. ಅಯ್ಯೋ, ನನ್ನ ಕಣ್ಣಿಗೆ ಬಂದ್ರೆ ನನಗೆಲ್ಲ ಮಜಾ.
ನನಗತ್ತೆ ನನಗೆ. ಆ ನೀ ಫುಲ್ ಪ್ಲೇಸ್ ರೈಡ ಬಂದ್ಮೇಲೆ ಬರ್ ನೀಟಾಗಿ ಮೆತ್ತಿಸ್ಕೋಬೇಕು, ಸುಮ್ಮನೆ ಅಲ್ಲ.
ಹಾಂ ಹಾಂ ಹಾಂ
ಏ ರಾ
ನೋಡಿ, ಮಾತಾಡ್ತಾ ಇಲ್ಲ.
ನೋಡಲ್ಲಿ ಇದೇ ಇದು.
ಕ್ಯಾಮ್ರಾ ಉಲ್ಟಾ ಹೆಂಗ ಇದು?
ಇನ್ನು ಅಷ್ಟೇ, ಇದಷ್ಟೇ.
ಏಯ್ ಬಾಯ್.
ವೇಸ್ಟ್ ಮಾಡ್ಬಾರ್ದು. ನಾನು ನಿನಗೆ ವೇಸ್ಟ್ ಮಾಡ್ತಾರೆ ಮಾಡ್ತಿರೋದು. No no, don't don't waste, don't waste, don't waste.
waste ಮಾಡಬೇಡ್ರಿ, ವೇಸ್ಟ್ ಮಾಡಬೇಡ್ರಿ.
ಅವ್ರ ಫೋಟೋ ತಗೋಬೇಕಲ್ವಾ?
ಬೇಡ ಅಂದೆ ತಾನೆ.
ಇರು ಇರು.
ಕಿತ್ತಾಡ್ತಾರೆ ಟಾಮ್ ಅಂಡ್ ಜೆರಿ ಥರ.
ಹಲೋ.
ಅಲ್ಲಿ ನೋಡಲ್ಲ, ಅವಳೇನೋ ಮಾತಾಡ್ತಾಳೆ.
ಎಸ್ ಎಸ್ ಟೆಲ್ ಮಿ.
ಬಾರ. ಅದೇ ಬರ್ಡೇ ನನ್ಗಂದ್ರೆ ಅಶ್ವಿನಿ, ಏಯ್ಟ್ ಡ್ರೆಸ್ಸಸ್ ಅವ್ನು ತೊಗೊಂಡಿದ್ದಾನೆ, ನಾನಲ್ಲ. ಬನ್ರಿ, ಎಲ್ಲ ಫೋಟೋ ತಗೊಳ್ಳೋಣ. ಎಕ್ಸಾಕ್ಟ್ಲಿ ಏನಕ್ಕೆ ಬೇಕೋ ಗೊತ್ತಿಲ್ಲ.
ನಾನು ಅವಳು ಬರ್ತಡೆಗೆ ಅಂತ ತಗೊಂಡಿಲ್ಲ, ನನಗೆ ಇವತ್ತು ಮೇಡಮ್ದು ಬರ್ತಡೇ ಅಂತ ನಾವು ಮಲ್ಲೇಶ್ವರಂನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪಕ್ಕದಲ್ಲಿ ಗಂಗಮ್ಮ. ಇದು ಟೆಂಪಲ್ ರೋಡ್ ಅಂತಾನೆ ಫೇಮಸ್ಸು, ನಿಮಗೆಲ್ಲ ಗೊತ್ತಿರಬೇಕು. ಇಲ್ಲಿ ಬಂದರೆ ಎಲ್ಲ ಥರ ಟೆಂಪಲ್ಸು ವಿಸಿಟ್ ಮಾಡ್ಬೋದು. ಶಿವನ ದೇವಸ್ಥಾನ ಇದೆ, ಶಿವನ ಎರಡು ದೇವಸ್ಥಾನ ಇದೆ, ಗಂಗಮ್ಮ ದೇವಸ್ಥಾನ ಇದೆ, ಆ ಕಡೆ ಸಾಯಿಬಾಬಾ ಇದೆ, ಈ ಕಡೆ ಲಕ್ಷ್ಮೀ ನರಸಿಂಹಸ್ವಾಮಿ ಇದೆ. ಸೊ ಬನ್ನಿ, ಒಳಗಡೆ ಹೋಗ್ಬಿಟ್ಟು ಆಶೀರ್ವಾದ ತೊಗೊಂಬರೋಣ. ದೇವಸ್ಥಾನದ ಒಳಗಡೆ ಅಷ್ಟು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ರಿಸ್ಟ್ರಿಕ್ಟ್ ಮಾಡಿದರು. ಸೊ ಇಲ್ಲಿ ಪ್ರಸಾದಕ್ಕೆ ಅಂತ ನಿಂತ್ಕೊಂಡಿದ್ವಿ, ಅದ್ರದ್ದು ಒಂದು ಬಿಟ್ಟು ತೆಗ್ದಿದ್ದೀನಿ ಅಷ್ಟೇ. ಬಂದಿದ್ದೀವಿ ಇಲ್ಲಿ ಇವಾಗ ಸೆಲೆಬ್ರೇಷನ್ಗೆ. ಇಲ್ಲಿ ಕೇಕ್ ಇಲ್ಲ ಇದೆ. ಸೊ ಅವಳ ಜೊತೆನೇ ತೊಗೊಂಡ್ಬಿಟ್ಟೆ, ಏನೇನೋ ಮಾಡಿದೆ ನಾನು, ಬೇಡ ಅವಳಿಗೆ ಗೊತ್ತಾಗೋದು ಬೇಡ ಅಂತ. ಬಟ್ ಒಂದು ಡನ್ಸೋ ಇಲ್ಲ, ಒಂದು ಸ್ವಿಗ್ಗಿ ಬುಕ್ ಆಗ್ತಾಯಿಲ್ಲ, ಏನು ಬುಕ್ ಆಗ್ತಾಯಿಲ್ಲ ಈ ಲೊಕೇಶನ್ಗೆ. ಸೊ ಅದಕ್ಕೋಸ್ಕರ ನಾನೇ ತೊಗೊಂಬಂದ್ಬಿಟ್ಟೆ ಆಗಿದಾಗಲಿ ಅಂತ. ಆ್ಯಕ್ಚುಲಿ ಈ ಕೇಕ್ ಬೇರೆ, ಅಲ್ಲಿ ನಾನು ಕೇಕ್ ಸಿಕ್ಸ್ ಓ ಕ್ಲಾಕಿಗೆ ಬುಕ್ ಮಾಡಿದ್ದೆ. ಹೋಗಿ ಕೇಳಿದ್ರೆ ಇನ್ನೂ ಬಂದಿಲ್ಲ ಸರ್ ಅಂತ ಅಂದರು. ಸೊ ಅದಕ್ಕೆ ಅದನ್ನು ಇನ್ನೊಂದು ಸತಿ ಕಟ್ ಮಾಡಿಸ್ತೀನಿ, ಅಂದರೆ ಮ ಸಾಯಂಕಾಲ ಕಟ್ ಮಾಡ್ಸೋಣ ಅಂತ ಸುಮ್ಮನಾದೆ.
ನೋಡ ಫಾಲನ್.
ఎవరది? నేనేనా నాగవల్లి? హలో.
ಕ್ಯಾಂಡಲ್ ಅನ್ಸ್ತಾ ಇದೀವಿ. ಹೋಲ್ಡ್ ಹೋಲ್ಡ್.
ಫೋಟೋ ಫೋಟೋ. ಓ ಕಲ್ಯಾಣ್, ಏನಾಯ್ತು ಕಲ್ಯಾಣ್?
ಜಗಮರೆಸೋ ಅನುಸರಿಸೋ ಹೊಸತನದ
ಸರ್ಪ್ರೈಸ್ ಅಂತೆ.
ಸಪ.
ಇದು ಗೊತ್ತಾಗ್ತಾ ಇದೆ ಆಕ್ಷನ್ ಅಲ್ಲಿ, ಇದು ಆಕ್ಷನ್ ಅಲ್ಲಿ ಗೊತ್ತಾಗ್ತಾ ಇದೆ.
ಹೃದಯಗಳು.
ಅದಕ್ಕೆ
ನನ್ನ ಹತ್ರ ಇಷ್ಟೆಲ್ಲ ಮ್ಯಾಕದ ಪ್ರಾಡಕ್ಟ್ಸ್ ಇಲ್ಲಪ್ಪ.
ಅದಕ್ಕೆ ತಂದಿದ್ದೀನಿ ಮಾ ಅದು.
ಈ ಕ್ಯಾಂಡಲ್ ಸಿಡಿ ಮತ್ತೆ.
ಸುಮ್ಮನೆ ಇದನ್ನ ಕೊಡೋದಲ್ಲ, ಮ್ಯಾಕಲ್ ಮತ್ತು ಪ್ರಾಡಕ್ಟ್ಸ್ ಎಲ್ಲ ಕೊಡೋದು.
ಹಚ್ಚೇವು ಕಣ್ಣು.
ಹಾಡು ಹೇಳ್ರಿ ಸಾಕು ಇನ್ನ.
ಹಾ.
ಹಾಡು
Wish wish. Happy birthday dear Archana, happy birthday to you. Eye shadow ಯಾರಿಗೆ ಬೇಕು?
ಇಷ್ಟ ಆಗತ್ತೆ ಮ್ಯಾಮ್.
ಅಯ್ಯ, ಶೇಕ್ ಮಾಡಬೇಡ, ಹಂಗೆ ಕಟ್ ಮಾಡು. ಇದು ತೆಗಿ.
ಇರ್ಲಿ ಬಿಡಿ.
ಬೇಡ.
ಬನ್ನಿ ಬಾ.
ಬೇಡ, ನಿಮ್ಮಮ್ಮ.
ಹೇಳಿ ಬಾ, ಹೇಳ್ಬೇಕು ಬನ್ನಿ.
ಇಲ್ಲ.
ಹಾಂ.
ಬನ್ನಿ ಬೇಗ ಬನ್ನಿ.
ಅಲ್ಲಿ ಅಲ್ಲಿ ಇನ್ನೂ ಹತ್ರ ಹೋಗ್ಬೇಕು.
ಸ್ವಲ್ಪ.
ಅಯ್ಯೋ, ಮೆಲ್ಲಿಗಿಂದೆ.
ಬೆಳಗ್ಗೆನೂ ಅದೇ ಡ್ರಾಮಾ, ರಾತ್ರಿನೂ ಅದೇ ಡ್ರಾಮಾ ಮಾಡಿದ್ರಿ.
ಏ, ತುಂಬಾ ಹಿಂಸೆ ಹೋಗ್ಬಿಟ್ಟಿದೆ.
ಇನ್ನೊಂಚೂರು ಹಾಕು. ಹ್ಮ್ ಹಾಕು.
ಏ, ಯಾಕಷ್ಟು ಅರ್ಜೆಂಟ್ ಮಾಡ್ತಾ ಇದೀಯಾ?
ನೀರು ಇದು ಬೇಡ, ಫುಲ್ ತಿನ್ಬೇಕು. ತಿನ್ನು, ಓವರ್ ಡ್ರಾಮಾ ಮಾಡಬೇಡ. ಏನೋ ತಿನ್ನಲ್ಲ ಇದು ಇದು ಸ್ವಲ್ಪ ಇಷ್ಟೇ.
ಅವ್ರು ಯೂಟ್ಯೂಬರ್ಸ್.
Thank you.
Back light జాస్తి అయిపోతుంది.
ಡಾರ್ಕ್ ಕಾಣಿಸ್ತಾರೆ. ಚೀಕು.
ಯಾರಮ್ಮ ಅದು? ಮಾಮ ಎಲ್ಲಿ? ತಾತ ಎಲ್ಲಿ? ತಾತ
ಅಣ್ಣ ಅಣ್ಣ.
ತಾತ.
ಚಿಕ್ಕು, ತಾತ ಕರಿ. ತಾತ ಎಲ್ಲಿ? ತಾತ ಕರಿ.
ನಗದ ತಾತ.
ಬರ್ಡೇ ಮಾಡಿ ತಾತಗೆ.
Happy birthday to you.
ಅವಾಗಲೇ ವಿಕ್ಕಿಗೆಲ್ಲ ಹೇಳ್ದ ಅವನು.
ಏ, ಮೈ.
ಬರ್ಡೇ ಇವತ್ತು ಅಂತೆಲ್ಲ.
ಹೌದಾ?
ಏನು ಏನ್ ಏನ್ ಚಿಕ್ಕೋದು? ಡಮ್ ಅಂತ. ಹ್ಮ್. ತಾತ ತಾತ, ಪೆನ್ ಕೊಡಲಿ.
ತಗೋ, ಪೆನ್ ತಗೋ.
ಡಮ್ಮ.
ಅಕ್ಕ, ನಿದ್ದೆ ಮಾಡ ನನಗೆ ನೀ ತಿಂದಿದ್ರೆ.
ಅದೆಲ್ಲ.
ಕಣ್ಣು ಕಣ್ಣು ಮಿಟುಕಿಸ್ತಾ ಇಲ್ಲ ಅಮ್ಮ ಅವನು.
ಋತು, ಬಾ, ತಿನ್ನಿಸ್ತೀನಿ ಬಾ.
ಏಯ್.
ಋತು, ಬಾರತ್ತು.
ಅಯ್ಯ ಅಣ್ಣ, ಬರ.
ಬಾಯ್ಲಿ ಬಾ.
ಬರ ಬರ.